ಐದ್ ಲಕ್ಷನಾ? ಏನ್ ತಮಾಷೆ ಮಾಡ್ತಿದೀಯಾ? ಒಂದು ಬರ್ತ್ಡೇ ಪಾರ್ಟಿಗೆ ಯಾರಾದ್ರೂ ಐದ್ ಲಕ್ಷ ಖರ್ಚು ಮಾಡ್ತಾರಾ? ನಾನ್ ಆಗ್ಲೇ ಹೇಳ್ದೆ, ಇಲ್ಲಿ ಇರೋರ್ನೆಲ್ಲ ನೋಡ್ಕೋ, ದೊಡ್ಡ ಕೋಟ್ಯಾಧಿಪತಿಗಳು, ಇದೆಲ್ಲ ಸೆಟ್ ಆಗಲ್ಲ ಅಂತ. ಬಾ ಹೋಗೋಣ.
ಹೇ ಸಾನ್ಯಾ ಬೇಬಿ, ಹೇಳದ್ ಕೇಳು.
ಬಾ.
ಮದ್ವೆ ಆದ್ಮೇಲೆ ಫಸ್ಟ್ ಟೈಮ್ ಹೊರಗೆ ಬಂದಿದ್ದೀವಿ, ಅದು ಮೂರು ವರ್ಷ ಆದ್ಮೇಲೆ ನಿನ್ ಬರ್ಡೇ ಸೆಲೆಬ್ರೇಟ್ ಮಾಡಕ್ ಬಂದಿದ್ದೀವಿ. ಇದಕ್ಕೋಸ್ಕರ ನಾನು ಮೂರು ವರ್ಷ ಕಷ್ಟಪಟ್ಟು ದುಡ್ಡು ಸೇರಿಸಿರೋದು.
ಒಂದ್ಸಲ ಯೋಚನೆ ಮಾಡು, ನಮ್ ಸುತ್ತ ಇರೋರ್ ಡ್ರೆಸ್ ಎಲ್ಲ ನೋಡಿದ್ಯಾ? ಎಲ್ಲವೂ ಐದ್ರಿಂದ ಆರ್ ಲಕ್ಷ ಆಗ್ಬಹುದು. ನಮ್ಮಿಬ್ರ ಡ್ರೆಸ್ ಸೇರ್ಸಿದ್ರೆ ಕೂಡ ಎರಡ್ ಸಾವಿರ ಬರಲ್ಲ.
ಹ.
ನೀನ್ ಇಷ್ಟು ಕಷ್ಟಪಟ್ಟು ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡಿ ಸಂಪಾದಿಸಿದ ದುಡ್ಡನ್ನ ಹೇಗ್ ಖಾಲಿ ಮಾಡ್ತೀಯಾ? ಪ್ಲೀಸ್.
ಸಾನ್ಯಾ ಬೇಬಿ, ಕಾರಣ ಇಲ್ಲದೆ ಏನೇನು ಯೋಚನೆ ಮಾಡಬೇಡ ಗುಡ್ ಗರ್ಲ್ ತರ ಸೀದಾ ಟೇಬಲ್ ಹತ್ರ ಹೋಗಿ ಕೂತ್ಕೋ ನಾನು ಬಿಲ್ ಪೇ ಮಾಡ್ತೀನಿ, ಎಲ್ಲದನ್ನು ನಾನೇ ನೋಡ್ಕೋತೀನಿ. ಓಕೆ?
ಸಾನ್ಯಾ ಎಷ್ಟು ಟ್ರೈ ಮಾಡಿದ್ರೂ ಸಾಮ್ರಾಟ್ನನ್ನ ತಡೆಯೋಕೆ ಸಾಧ್ಯವಾಗ್ಲಿಲ್ಲ.
ನೀನು ಹೋಗು.
ಸಾಮ್ರಾಟ್ ನಿಲ್ಲು! ಸಾಮ್ರಾಟ್!
ಅಲ್ಲೇ ಅತ್ತಿತ್ತ ನಡ್ಕೊಂಡು ಹೋಗ್ತಿದ್ದ ಒಬ್ಬ ಶ್ರೀಮಂತನನ್ನ ಅಚಾನಕ್ ಆಗಿ ಸಾನ್ಯಾ ಡ್ಯಾಶ್ ಆದಾಗ ಅವನ ಕಾಸ್ಟ್ಲಿ ಸೂಟ್ ಮೇಲೆ ವೈನ್ ಚೆಲ್ಲಿ ಹಾಳಾಗೋಯ್ತು. ಸಿಟ್ಟಲ್ಲಿ ಸಿಡಿದೆದ್ದ ಶ್ರೀಮಂತನನ್ನ ಕಂಡು ಕ್ಷಮೆ ಕೇಳ್ತಾ ಬೇಡಿದ್ಲು Sanya.
Sir please sir, sorry sir, ಗೊತ್ತಿಲ್ಲದೆ ಮಾಡಿದೆ ಸರ್.
ಗೊತ್ತಿಲ್ಲದೆ ಇದ್ರೆ ಕಣ್ ಕಾಣದ್ ಕುರುಡಿನ ನೀನು? ಫಸ್ಟ್ ಆಫ್ ಆಲ್ ನಿನ್ನೆಲ್ಲ ಯಾರು ಒಳಗ್ ಬಿಟ್ರು?
ಸಾರಿ ಪ್ಲೀಸ್ ಸರ್, ನಾನು ಈ ಕೋಟ್ನ ಕ್ಲೀನ್ ಮಾಡ್ಕೊಡ್ತೀನಿ.
ಕ್ಲೀನ್ ಮಾಡ್ತೀಯಾ? ಈ ಕೋಟ್ ವ್ಯಾಲ್ಯೂ ಗೊತ್ತಾ ನಿಂಗೆ? ಹ್ಮ್. ನಾನು ಇದನ್ನ ಫ್ರಾನ್ಸ್ನಿಂದ ಇಪ್ಪತ್ತು ಲಕ್ಷ ರೂಪಾಯಿಗೆ ಇಂಪೋರ್ಟ್ ಮಾಡಿದೀನಿ. ಏನ್ ಹೇಳ್ತೀಯ ಇದಕ್ಕೆ ನೀನು?
ಇದನ್ನ ದೊಡ್ಡ ವಿಷಯ ಮಾಡಬೇಡಿ ಸರ್, ಎಲ್ಲರೂ ನೋಡ್ತಿದ್ದಾರೆ. ಪ್ಲೀಸ್ ಸರ್ ನಾನು ಸೈಲೆಂಟ್ ಆಗಿ ಹೊರಗೋಗ್ತೀನಿ ಸರ್, ಪ್ಲೀಸ್ ಸರ್.
ಹೊರಗೆ ಹೋಗ್ತೀಯಾ? ಹಾಗಾದ್ರೆ ಈ ಸೂಟ್ಗೆ ಯಾರು ಉತ್ತರ ಕೊಡ್ತಾರೆ? ಇದಕ್ಕೆ ಯಾರು ಹಣ ಕೊಡ್ತಾರೆ? ನಿನ್ನನ್ನ ಅಷ್ಟು ಈಸಿಯಾಗಿ ಹೋಗೋಕ್ ಬಿಡಲ್ಲ. ನೀನ್ ಈಗ್ಲೇ ಇದಕ್ಕೆ ಉತ್ತರ ಕೊಡ್ಬೇಕು, ಇಲ್ಲ ಅಂದ್ರೆ ಹ್ಮ್.
ಇಲ್ಲಾಂದ್ರೆ ಇಲ್ಲಾಂದ್ರೆ ಏನ್ ಮಾಡ್ತೀಯ
ಇವನ್ ಯಾರು ಹೊಸ ಜೋಕರ್?
ಸಾಮ್ರಾಟ್,
ಈ ರೆಸ್ಟೋರೆಂಟ್ ಸ್ಟ್ಯಾಂಡರ್ಡ್ ಅಷ್ಟೊಂದು ಚೀಪ್ ಆಗೋಯ್ತಾ?
ಈಗ್ಲೇ ಈ ಕ್ಷಣನೇ ನನ್ನ ಹೆಂಡ್ತಿಗ್ ನೀನು ಸಾರಿ ಕೇಳಬೇಕು
ಸಾಮ್ರಾಟ್!
ಯಾರು? ನಾನು ನಾನು ಇವಳಿಗೆ ಸಾರಿ ಕೇಳ್ಬೇಕಾ?
Samrat please listen to me Samrat. ಅವ್ರ ಹತ್ರ ಸಾರಿ ಕೇಳಿಲ್ಲ ಅಂದ್ರೆ ಇಲ್ಲಿಂದ ನಮ್ಗೆ ಹೋಗೋಕ್ಕಾಗಲ್ಲ Samrat. He is the owner of Tanya industries. Issue ಮಾಡದೆ ಸಾರಿ ಕೇಳ್ಬಿಡೋಣ ಸಾಮ್ರಾಟ್, ಪ್ಲೀಸ್.
ನಾನು ಹೇಳಿದ್ದು ನಿನಗೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ. ಈಗ್ಲೇ ನೀನು ನನ್ನ ಹೆಂಡತಿ ಹತ್ರ ಸಾರಿ ಕೇಳಬೇಕು
ಇಲ್ಲ ಅಂದ್ರೆ ಏನೋ ಮಾಡ್ತೀಯಾ?
ಇವತ್ತೇ ನಿನ್ ಜೀವನನ ಬುಡ ಮೇಲ್ ಮಾಡ್ಬಿಡ್ತೀನಿ.
ನಾನು ಯಾರು ಅಂತ ಗೊತ್ತಾ? ಆ? ನಾನು ಈ ಸಿಟಿಲಿ ಎಷ್ಟು ದೊಡ್ಡ ಡೈಮಂಡ್ ಬಿಸ್ನೆಸ್ ಮ್ಯಾನ್ ಅಂತ ಗೊತ್ತಾ? Millionaires, trillionaires, ministers, chief ministers ಎಲ್ರೂ ನನ್ನ ಪಾಕೆಟ್ನಲ್ಲಿ. ನಾನು ಮನ್ಸ್ ಮಾಡಿದ್ರೆ ಚೀಟಿಕೆ ಹೊಡೆಯೋಷ್ಟರಲ್ಲಿ ನಿನ್ನ ಇಲ್ಲ ಅನ್ಸ್ಬಿಡ್ತೀನಿ.
ನಾನ್ ಮನ್ಸ್ ಮಾಡಿದ್ರೆ ಚಿಟ್ಕೆ ಹೊಡೆಯೋ ಅವಶ್ಯಕತೆನೂ ಇಲ್ಲ. ನಿನ್ ಕಂಪ್ಲೀಟ್ ಬಿಸ್ನೆಸ್ ಮಾಯ ಆಗ್ ಹೋಗುತ್ತೆ, ನೋಡ್ತೀಯಾ?
ಮಾಡೋ ಧೈರ್ಯ ಇದ್ರೆ ಮಾಡೋ ಮಾಡೋ.
ನಮ್ ಕಂಪನಿ ಶೇರ್ ಸಡನ್ ಆಗಿ ಕುಸ್ತಿದೆ.
ಏನಾಯ್ತಪ್ಪ?
ನೀನ್ ಯಾವ್ದೋ ದೊಡ್ಡ ವ್ಯಕ್ತಿ ಜೊತೆ ಜಗಳ ಮಾಡಿದ್ಯಾ ಅನ್ಸುತ್ತೆ. ಅವರು ನಮ್ ಸಾಮ್ರಾಜ್ಯವನ್ನ ತಲೆ ಕೆಳಗ್ ಮಾಡಿದ್ದಾರೆ. ನೀನ್ ಈಗ್ಲೇ ಅವ್ರ ಹತ್ರ ಸಾರಿ ಕೇಳು, ಇಲ್ಲ ಅಂದ್ರೆ ನಾಳೆ ನಾವು ನಡು ರಸ್ತೆಯಲ್ಲಿ ನಿಲ್ಬೇಕಾಗುತ್ತೆ.
ಯಾರು ಸರ್ ನೀವು?
ನಿಜವಾಗ್ಲೂ ಸಾಮ್ರಾಟ್ ಅಷ್ಟು ದೊಡ್ಡ ವ್ಯಕ್ತಿಯಾಗಿದ್ರೆ ಯಾಕೆ ರಾತ್ರಿ ಹಗ್ಲು ಕಷ್ಟಪಟ್ಟು ಡೆಲಿವರಿ ಬಾಯ್ ಕೆಲಸ ಮಾಡ್ತಿದ್ದಾನೆ? ಸಾಮ್ರಾಟ್ ಒಬ್ಬ ಮನೆ ಅಳಿಯ. ಅವನ ಅತ್ತೆ ಅವನನ್ನ ಎಲ್ಲಾ ಕೆಲಸ ಮಾಡೋ ಕೆಲ್ಸದೊಂಥರ ಟ್ರೀಟ್ ಮಾಡ್ತಿದ್ರು. ಸಾಮ್ರಾಟ್ ಕಿಚನ್ ನಿಂದ ಅವಸರವಾಗಿ ಹೊರಗೆ ಹೋಗ್ತಿರೋದನ್ನ ಕಂಡ ಅವನ ಅತ್ತೆ ಶರ್ಮಿಳಾ ಸಾಮ್ರಾಟ್ನ ಕಾಲೆಳೆದು ಅವಮಾನಿಸೋಕೆ ಹೊಟ್ಲು.
ಅದ್ ಹೇಗ್ ನೀನು ಹೆಂಡತಿ ದುಡ್ಡಲ್ಲಿ ನಾಚಿಕೆನೇ ಇಲ್ದೆ ಕೂತ್ಕೊಂಡು ಬಿಟ್ಟಿ ಊಟ ಮಾಡ್ತೀಯೋ ಕತ್ತೆ ಕಿರುಬ. ನನಗ್ ಕಾಲ್ ನೋಯ್ತಿದೆ, ಒಂಚೂರು ಒತ್ತು.
ಅತ್ತೆ, ಒಂದು ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಮುಗಿಸ್ಕೊಂಡು ಬಂದು ಮಾಡ್ತೀನಿ.
ಏಯ್, ಏನೋ ದೊಡ್ಡ ಹೋಟೆಲ್ ಓನರ್ನ ಮೀಟ್ ಆಗೋಕ್ ಹೋಗೋ ಥರ ಮಾತಾಡ್ತಿದ್ಯಾ? ಊಟ ತಾನೇ ಡೆಲಿವರಿ ಮಾಡೋಕ್ ಹೋಗ್ತಿದ್ಯಾ? ಆ ಚಿಲ್ರೆ ದುಡ್ಡನ್ನ ನಾನ್ ನಿನಗ್ ಕೊಡ್ತೀನಿ, ಬಂದು ಕಾಲ್ ಒತ್ತು.
ಶರ್ಮಿಳಾ ಕಿರ್ಚಾಡೋದನ್ನ ಕೇಳಿಸ್ಕೊಂಡು ಒಳಗ್ ಬಂದ ಸಾನ್ಯಾ,
ಏನ್ ಸದ್ದು, ಯಾಕ್ ಕಿರ್ಚಾಡ್ತಾ ಇದ್ದೀರಾ?
ಒಬ್ಳೆ ಕಿರ್ಚಾಡೋಕೆ ನನ್ಗೇನ್ ಗ್ರಾಚಾರನಾ? ಈ ಮನೇಲಿ ನನ್ ಗಂಟ್ಲು ಒಣಗ್ ಹೋಗ್ತಿದೆ ಅಂದ್ರೆ ಅದಕ್ಕೆ ಕಾರಣ ನಿನ್ ಗಂಡನೇ. ನಿನ್ನ ತಾತ ಇವನಿಗ್ ನಿನ್ನ ಕಟ್ಟಿ ನಿನ್ನ ಜೀವನನೇ ಹಾಳ್ ಮಾಡಿದ್ರು. ನಾನೊಂದ್ ವಿಷಯ ಹೇಳ, ಈಗ್ಲೇ ಇವನನ್ನ ಮನೆಯಿಂದ ಒದ್ದು ಹೊರಗ್ ಹಾಕು. ಯಾವ್ದಕ್ಕೂ ಲಾಯಕ್ಕಿಲ್ದವನು.
ಸಾನ್ಯಾ
ಸಾಮ್ರಾಟ್ ಅವ್ರು ಹೇಳಿದ್ದನ್ನ ಮಾಡ್ ಹೋಗ್ಬಾರ್ದಾ ಸಾಮ್ರಾಟ್?
ಇಲ್ಲ ಸಾನ್ಯಾ ನಾನೊಂದು ಇಂಪಾರ್ಟೆಂಟ್ ವಿಷಯಕ್ಕೆ ಹೋಗ್ತಿದ್ದೀನಿ ಹೋಗಿ ಬಂದು ಮಾಡ್ತೀನಿ.
ಅಂತ ಹೇಳಿ ಸಾಮ್ರಾಟ್ ವೇಗವಾಗಿ ಹೊರಟೋದ. ಅದನ್ನ ನೋಡಿದ ಶರ್ಮಿಳಾ ಕೋಪ ಮುಗಿಲು ಮುಟ್ಟಿತು. ಈಗ ನೀವು Pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.